ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು bias tape maker ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೇನೆ. ನೋಡಿ, ಈ ಥರ ನಾವು ಬೇಕಾದ ಸೈಜಿಂದ ಬಯಾಸ್ ಟೇಪ್ ಮಾಡ್ಕೋಬೋದು. ಇದು ಒಂದು ಸೆಟ್ಟ ನನ್ನ ಮಗ ನನಗೆ ಅಮೇರಿಕಾದಿಂದ ತಂದುಕೊಟ್ಟಿದ್ದಾನೆ, ಭಾಳ ವರ್ಷದ ಹಿಂದೆ ತಂದುಕೊಟ್ಟಿದ್ದು ಇದು. ಇದು ಸಿಂಗಲ್ಲು ಬೇಕಾದ ಇದು ಇಂಡಿಯಾದಲ್ಲೆಲ್ಲ ಸಿಗುತ್ತೆ. ನೋಡಿ, ಈ ಥರ ಓಪನ್ ಮಾಡಿದ್ರೆ ಇಟ್ಟಿದೆ, 4 ಟೈಪ್ ಇದೆ. ನೋಡಿ, ಇದೊಂದು 1/4 ಇಂಚಿಂದು, ಇದು ಅರ್ಧ ಇಂಚಿಂದು, ಹಾಗೆ ಇನ್ನೊಂದು 3/4 ಇಂಚಿಂದು, ಮತ್ತು ಲಾಸ್ಟು 1 ಇಂಚಿಂದಿದೆ. ಇನ್ನೂ ದೊಡ್ಡದು ಬೇಕಾದ್ರೂ ಸಿಗುತ್ತೆ, 1.5 ಇಂಚು ಇದೆಲ್ಲವ. ಇದು ನನಗೆ 1/4 ಇಂಚು ಅಷ್ಟು ಎಲ್ಲಿ ಉಪಯೋಗ ಆಗುತ್ತೆ ಅನ್ನುತ್ತಾರೆ. ಬಾಕಿ 3 ನಮಗೆ ದುಪ್ಪಟಿ ಮಾಡಬೇಕಾರೆಲ್ಲ ತುಂಬ ಯೂಸ್ ಆಗುತ್ತೆ. ಅದ್ರ ನೋಡಿ ಮುಂದೆ ಸರಿಸ್ಲಿಕ್ಕಂತ ಒಂದು ಕಡ್ಡಿ ಕೊಟ್ಟಿದ್ದಾರೆ, ಹಾಗೆ ಒಂದು ಸ್ವಲ್ಪ ಪಿನ್ಗಳನ್ನು ಕೊಟ್ಟಿದ್ದಾರೆ. ಇದೊಂದು ಸ್ಪೆಷಲ್ ಪ್ರೆಷರ್ ಪೂಟ್ ಕೊಟ್ಟಿದ್ದಾರೆ, ಅದು ಆಟೋಮೆಟಿಕ್ ಮಿಷನ್ನಿಗೆ ಬರುತ್ತೆ. ನೋಡಿ, ಈ ಥರ ನಾವು ಅದು ಯಾವ ಸೈಜಿನ ಬೇಕೋ ಅದ್ರ ಡಬ್ಬಲ್ ಇದು ತಯಾರು ಮಾಡ್ಕೋಬೇಕು. ನೋಡಿ, ಇದು 1 ಇಂಚಿಂದಕ್ಕೆ ನಾನು 2 ಇಂಚಿನ ಪಟ್ಟಿ ತಯಾರು ಮಾಡಿಕೊಂಡೆ. ಹಾಗೆ 3/4 ಇಂಚಿದ್ದಕ್ಕೆ 1.5 ಇಂಚಿಂದು, ಅರ್ಧ ಇಂಚಿಂದಕ್ಕೆ 1 ಇಂಚಿಂದು, ಹಾಗೆ 1/4 ಇಂಚಿಂದಕ್ಕೆ ಅರ್ಧ ಇಂಚಿಂದು ಪಟ್ಟಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಹಾಗೆ ಒಂದು ನಾನು ಕ್ರಾಸ್ ಪೀಸು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಕ್ರಾಸ್ ಪೀಸು ಮಾಡಲಿಕ್ಕೆ ಬರುತ್ತೆ. ಹಾಗಾದ್ರೆ ನೋಡಿ, ಅದು ಜಾಯಿನ್ ಬಂದಲ್ಲಿ ನಾವು ಅದ್ರ ಹೀಗೆ ಓಪನ್ ಮಾಡಿ ಇಸ್ತ್ರಿ ಹೊಡೆದು ಅದ್ರ ಫ್ಲ್ಯಾಟ್ ಮಾಡ್ಕೋಬೇಕು, ಇಲ್ಲ ಅದು ಅದರೊಳಗೆ ತೂರೋದಿಲ್ಲ. ನೋಡಿ, ಮೊದಲು ಎಲ್ಲ ನಾನು ಒಂದು ಸೈಡಿಗೆ ಈ ಥರ ಕ್ರಾಸ್ನಲ್ಲಿ ಕಟ್ ಮಾಡಿ ಇಟ್ಕೋತೀನಿ. ನೋಡಿ, ಹೀಗೆ ಮಡಚ್ಕೊಂಡು ಅದು ಒಳಗೆ ತೂರಿಸ್ಲಿಕ್ಕೆ ಈಸಿ ಆಗಲಿ ಅಂತ 4 ಪೀಸನ್ನು ಹಾಗೆ ನೋಡಿ ಎಲ್ಲ ಕಟ್ ಮಾಡಿ ಇಟ್ಕೊಂಡೆ. ಹಾಗೆ ಗುರ್ತಕ್ಕಂತ ನಾನೆಲ್ಲ 2 ಇಂಚು, 1.5 ಇಂಚು, ಅರ್ಧ ಇಂಚು ಅಂತೆಲ್ಲ ಬರೆದಿಟ್ಕೊಂಡೆ. ಈಗ ನೋಡಿ ನಿಮಗೆ ತೋರಿಸ್ತೀನಿ. ಇದು ಹೀಗೆ ನಾವೇನು ಆ್ಯಂಗಲ್ ಶೇಪ್ ಕಟ್ ಮಾಡಿ ಇಟ್ಟಿದ್ವಲ್ಲ, ಅದ್ರ ಒಳಗೆ ಹಾಕ್ಕೊಂಡು ಹೀಗೆ ಕಡ್ಡಿಯಲ್ಲಿ ಒಳಗೆ ತೂರಿಸ್ತಾ ಹೋಗಬೇಕು. ತೂರಿಸಿ ನೋಡಿ ಇದು ಹೇಗೆ ಹೊರಗೆ ಬರುತ್ತೆ. ಬಂದ ತಕ್ಷಣ ಅದು ಒಂದು ಕೈಯಲ್ಲಿ ಟೂಲ್ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ನೋಡಿ ಹೀಗೆ ಎಳಿತಾ ಹೋಗಿಬಿಟ್ರೆ ಎಷ್ಟು ನೀಟಾಗಿ ಭಾಳ ಬೇಗ ಪಟ್ಟಿ ತಯಾರಾಗುತ್ತೆ. ಇದಕ್ಕೆ ಇಸ್ತ್ರಿ ಹೊಡ್ಕೊತಾ ಮಾಡಬೇಕು. ನಾನು ತೋರಿಸ್ತೀನಿ ನೋಡಿ, ಇಸ್ತ್ರಿ ಟೇಬಲ್ ಹತ್ರ ಬಂದೆ. ಇದು ನೋಡಿ ಹೀಗೆ 1/4 ಇಂಚಿನ ಫಸ್ಟ್ ತೋರಿಸ್ತೀನಿ, ಹೀಗೆ ಒಳಗೆ ತೋರಿಸ್ಕೊಂಡು. ಹಾಗೆ ಅವರದ್ದು ಆ ಕಡ್ಡಿನೇ ಬೇಕಂತಿಲ್ಲ, ನಾವು ನೋಡಿ ಈಗ ನಾವೊಂದು ಸೂಜಿ ತೊಗೊಂಡಿದ್ದೇನೆ, ಸೂಜಿ ತೊಗೋಬೋದು, ಇಲ್ಲ ಗುಂಡು ಪಿನ್ನಾರು ತೊಗೊಂಡು ಈಗ ಸ್ವಲ್ಪ ಒಳಗೆ ತೋರಿಸ್ದೆ ನೋಡಿ ಹೊರಗೆ ಬಂತು. ಈಗ ಇದೊಂದು ಸ್ವಲ್ಪ ಕೈಯಲ್ಲಿ ಓಪನ್ ಮಾಡಿಕೊಂಡು ಇಸ್ತ್ರಿ ಚೆನ್ನಾಗಿ ಕಾಸ್ಕೋಬೇಕು. ಕಾಸ್ಕೊಂಡು ನೋಡಿ ಅದು ಹಿಂದೆ ಎಳ್ಕೋತ ಮುಂದಿಂದ ಇಸ್ತ್ರಿ ಬಟ್ಟೆಗೆ ಇಸ್ತ್ರಿ ಹೊಡಿತಾ ಬರಬೇಕು. ಭಾಳ ಬೇಗ ಆಗುತ್ತೆ ಇದು, ನಮಗೆ ಎಷ್ಟು ಉದ್ದಂದು ಬೇಕಾದ್ರೂ ಮಾಡ್ಕೋಬೋದು. ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರೆ ನಾವು ಯಾವಾಗ ಬೇಕಾದರೂ ನಾವು ಬೈಂಡಿಂಗ್ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ನೋಡಿ, ಈಗ ಅರ್ಧ ಇಂಚಿನ ತೋರಿಸ್ತೀನಿ. ಈಗ ಮಧ್ಯ ಗ್ಯಾಪ್ ಇದ್ದಲ್ಲಿ ಹೀಗೆ ಕಡ್ಡಿ ಹಾಕಿಸಿ ಸೂಜಿ ಏನಾದ್ರು ತಗೊಂಡು ಒಳ ಹಾಕಿಸ್ಬೇಕು. ನೋಡಿ, ಅದು ಹೊರಗೆ ಬರುತ್ತೆ. ಹೊರಗೆ ಬಂದ ತಕ್ಷಣ ಕೈಯಲ್ಲಿ ಒಂಚೂರು ಹೊರಗೆ ಎಳ್ಕೋಬೇಕು. ಎಳ್ಕೊಂಡು ಖಾದಿ ಇಸ್ತ್ರಿ ತೊಗೊಂಡು ಅಲ್ಲೊಂದು ಹ್ಯಾಂಡಲ್ ಕೊಟ್ಟಿದ್ದಾರಲ್ಲ, ಅದು ಓಪನ್ ಮಾಡ್ಕೋಬೇಕು. ಬಟ್ಟೆ ಮತ್ತು ಸ್ವಲ್ಪ ನಾವು ಎಳ್ದು ಆ ಕಡೆ ಈ ಕಡೆ ಆಗುತ್ತಲ್ಲ, ಅದಕ್ಕೆ ಹಿಂದ್ಗಡೆ ಅಡ್ಜಸ್ಟ್ ಮಾಡ್ಕೋಬೇಕು. ಮತ್ತೊಮ್ಮೆ ಅಡ್ಜಸ್ಟ್ ಮಾಡಿಕೊಂಡು ನೋಡಿ ಹೀಗೆ ಟೂಲ ಒಂದು ಕೈಯಿಂದ ಎಳ್ಕೊತಾ ಇನ್ನೊಂದು ಕೈಯಿಂದ ಇಸ್ತ್ರಿ ಜಾರಿಸ್ತಾ ಹೋಗಬೇಕು. ನೋಡಿ ಎಷ್ಟು ನೀಟಾಗಿ ಅರ್ಧ ಇಂಚಿಂದು ಪಟ್ಟಿ ರೆಡಿ ಆಯಿತು. ಹಾಗೇ ನಾವಿದ್ರ ನೋಡಿ ಭಾಳ ಉದ್ದನ್ನು ಮಾಡುವ ಸುತ್ತಿಟ್ಕೊಂಡ್ರೆ ನಮಗೆ ಬೈಂಡಿಂಗ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಈಗ 3/4 ಇಂಚಿನ ತೋರಿಸ್ತೀನಿ ನೋಡಿ. ಇದು ನಾನು ಕ್ರಾಸ್ ಪೀಸ್ ತೋರಿಸ್ತೀನಿ. ಅಲ್ಲಿ ಇಸ್ತ್ರಿ ಹೊಡೆದು ಅದು ಫ್ಲ್ಯಾಟ್ ಮಾಡ್ಕೊಂಡಿದ್ದೀನಿ. ಇದರ ಉಲ್ಟಾ ಸೈಡ್ನ ನೋಡಿ ಹೀಗೆ ಮೇಲಿಟ್ಕೊಂಡು ಒಂಚೂರು ಒಳಗೆ ತೂರಿಸ್ಕೊಂಡು ಮತ್ತೆ ಸೂಜಿಯಲ್ಲಿ ನೋಡಿ ಅದರಲ್ಲಿ ಗ್ಯಾಪ್ ಇದ್ದಲ್ಲಿ ಒಳಗೆ ತೂರಿಸ್ಕೊಂಡು ಸ್ವಲ್ಪ ಹೊರಗೆ ಎಳ್ಕೊಂಡ್ರೆ ನೋಡಿ ಬಂದೇ ಬಿಡ್ತು. ಈಗ ಇದು ಕೈಯಿಂದ ಇನ್ನೊಂಚೂರು ಎಳ್ಕೊಂಡು ಪಟ್ಟಿ ಒಂದು ಸರಿ ಸರಿಯಾಗಿ ಅಡ್ಜಸ್ಟ್ ಮಾಡಿಕೊಂಡು ಅಲ್ಲಿ ನಾವು ಎಳಿಬೇಕಾದ್ರೆ ಆ ಕಡೆ ಈ ಕಡೆ ಆಗಿರುತ್ತಲ್ಲ ಕಡ್ಡಿಯಲ್ಲಿ, ಹೀಗೆ ನೋಡಿ ಟೂಲಿಂದ ಹ್ಯಾಂಡಲ್ ಕೊಟ್ಟಿದ್ದು ಓಪನ್ ಮಾಡಿಕೊಂಡು ಒಂದು ಕೈಯಿಂದ ಜಾರಿಸ್ತಾವ ನೋಡಿ. ಇಸ್ತ್ರಿ ಚೆಂದ ಕಾದಿರಬೇಕು ನೋಡಿ. ಈಗ ಲಾಸ್ಟ್ 1 ಇಂಚಿನ ತೋರಿಸ್ತೀನಿ. ಹೀಗೆ ತೋರಿಸ್ಕೊಂಡು ಮತ್ತೆ ಸೂಜಿಂದವ ಅದ್ರ ಹೊರಗೆ ಎಳ್ಕೊಂಡು, ಕಾಟನ್ ಬಟ್ಟೆ ಅಂತೂ ಭಾಳ ಬೇಗ ಹೊರಗೆ ಬಂದೇ ಬಿಡುತ್ತೆ, ನಾವು ಜಾಸ್ತಿ ಎಫರ್ಟ್ ಹಾಕೋದೇ ಬೇಡ. ನೋಡಿ ಹೀಗೆ ಇಸ್ತ್ರಿ ಹೊಡ್ಕೋತ ಹೋಗಬೇಕು. ತುಂಬ ಉಪಯುಕ್ತ ಇದು. ಯಾರು ಡೋರ್ ಮ್ಯಾಟ್ ಮಾಡೋರು, ದುಪ್ಪಟಿ ಮಾಡೋರು, ಕ್ವಿಲ್ಟ್ ಮಾಡೋರಿಗೆ ಇದು ಸೈಡಿಗೆ ಬೈಂಡಿಂಗ್ ಮಾಡ್ತಾರಲ್ಲ ಪೈಪಿಂಗು, ಅದಕ್ಕೆ ತುಂಬ ಉಪಯೋಗ ಆಗುತ್ತೆ. ನೋಡಿ ಎಷ್ಟು ನೀಟಾಗಿ ಬಂತು, ಎಷ್ಟು ಬೇಗ ನಾವು ಎಷ್ಟು ಉದ್ದಂದು ಬೇಕಾದ್ರೂ ಬಟ್ಟೆ ಕಟ್ ಮಾಡಿಕೊಂಡು ಮಾಡ್ಬೋದು. ನೋಡಿ ಈ ವಿಡಿಯೋ ಇಷ್ಟ ಆದರೆ ನಂಗೊಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ.